Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋದಲ್ಲಿ ಪಫ್ ಹ್ಯಾಂಡು ಕಟಿಂಗ್ ಅಂಡ್ ಸ್ಟಿಚಿಂಗು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ ಫುಲ್ ರೆಡಿ ಆದಮೇಲೆ. ಇದು ಯಾವ ಥರ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವೀಡಿಯೋದಲ್ಲಿ. ನೋಡಿ, ಬ್ಯಾಕ್ ಬಂದುಬಿಟ್ಟು ನಾನು ಈ ಥರ ಡಿಸೈನ್ ಮಾಡಿದ್ದೀನಿ. ನೋಡಿ, ಎಷ್ಟು ಸಖತ್ತಾಗಿದೆ ಡಿಸೈನ್ ಅಂತ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು ಬ್ಯಾಕ್ ಡಿಸೈನ್ ಕೂಡ. ನಾನು ಇದನ್ನು ಕೂಡ ಶೂಟ್ ಮಾಡಿದ್ದೀನಿ ವಿಡಿಯೋ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಆ ಡಿಸೈನ್ ಯಾವ ಥರ ಮಾಡ್ಕೊಳ್ಳೋದು ಅಂತ. ಇವತ್ತು ಬಂದುಬಿಟ್ಟು ಪಫ್ ಹ್ಯಾಂಡು ಕಟಿಂಗ್ ಅಂಡು ಸ್ಟಿಚಿಂಗು ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ನೋಡಿ ಸ್ಲೀವ್ಗೆ ನಮಗೆ ಬಟ್ಟೆ ನೋಡಿ ಇಷ್ಟು ತೊಗೊಂಡಿದ್ದೀನಿ ನಾನು. ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ನಮ್ಮ ಸ್ಲೀವ್ ಲೆಂತು ಮತ್ತು ವಿಡ್ತು ನೋಡಿಕೊಂಡು ತಗೋಬೇಕು. ಇದನ್ನು ಈ ಥರ ನಾಲ್ಕು ಫೋಲ್ಡಿಂಗ್ ಹಾಕ್ಕೊತಾ ಇದ್ದೀನಿ. ನೋಡಿ, ಎರಡು ಮತ್ತು ಮೇಲ್ಗಡೆ ಎರಡು. ನೋಡಿ, ಈ ಥರ ನಾಲ್ಕು ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ. ಓಪನ್ ಸೇ ನಮಗೆ ಆಪೋಸಿಟಲ್ಲಿ ಇರಬೇಕು, ಕ್ಲೋಸ್ ಇರೋದು ಬಂದುಬಿಟ್ಟು ನಮ್ಮ ಸೈಡಿಗೆ ಇರಬೇಕು. ಈ ಥರ ಹಾಕ್ಕೊಂಡು ಕೆಳಗಡೆ ಲೆವೆಲಾಗೆ ಕಟ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಇರೋದನ್ನು ಈ ಥರ ಟ್ರಿಮ್ ಮಾಡಿ ತೆಗೆದು ಬಿಡಬೇಕು. ಈ ಥರ ತೆಗೆದುಬಿಟ್ಟು ಈಗ ಲೆಂತನ್ನ ನೋಡ್ಕೊಬೇಕು. ಸ್ಲೀವ್ ಲೆಂತ್ ಎಷ್ಟಿದೆ ಅಂತ ಮೆಜರ್ಮೆಂಟ್ ಬ್ಲೌಸಲ್ಲಿ ಚೆಕ್ ಮಾಡ್ಕೊತಾ ಇದ್ದೀನಿ. ನನಗೆ ನಾಲ್ಕೂವರೆ ಬಂದಿದೆ ಇದು ಸ್ಲೀವ್ ಲೆಂತು. ಅವರು ಇಷ್ಟೇ ಬೇಕು, ಕರೆಕ್ಟಾಗಿ ಅಷ್ಟೇ ಇರಬೇಕು ಅಂತ ಹೇಳಿದ್ದಾರೆ. ನಾನೀಗ ಅದಕ್ಕೆ ನಾಲ್ಕೂವರೆಗೆ ಒಂದು ಇಂಚು ಸೇರಿಸ್ಕೊಂಡು ಕಚ್ಚಾಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾಲ್ಕೂವರೆಗೆ ಒಂದು ಇಂಚು ಸೇರಿಸಿದ್ರೆ ಐದೂವರೆ, ಐದೂವರೆಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಪಫಿಗೋಸ್ಕರ ನಾವು ಮಾರ್ಕ್ ಮಾಡ್ಕೊಬೇಕಾಗುತ್ತೆ ಮೊದಲು. ನೋಡಿ, ನಾನು ಪಫ್ಗೋಸ್ಕರ ನಾಲ್ಕು ಇಂಚು ವಿಡ್ತ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಬಟ್ಟೆ ಕಮ್ಮಿ ಇದ್ದರೆ ಮೂರು ಇಂಚಿಗೆ ಮಾಡ್ಕೊಳ್ಬೋದು. ನನಗೆ ಇಲ್ಲಿ ಬಟ್ಟೆ ಇದೆ, ಅದಕ್ಕೆ ನಾನು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆ ನಾಲ್ಕು ಇಂಚು ತವನು ಲೆಂತ್ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಬಾಕ್ಸ್ ಶೇಪ್ ಥರ ಡ್ರಾ ಮಾಡ್ಕೊಬೇಕು. ಇದು ಬಂದುಬಿಟ್ಟು ನಮಗೆ ಪಫಿಗೆ, ಇದು ಪಫಿಗೆ ನಮಗೆ ಈ ಕಡೆ ಮಾರ್ಕ್ ಮಾಡ್ಕೊಬೇಕು. ನಾವು ಸ್ಲೀವ್ ವಿಡ್ತ್ ಬಂದುಬಿಟ್ಟು ಆ ಕಡೆ ಮಾರ್ಕ್ ಮಾಡ್ಕೊಬೇಕು. ಈಗ ಸ್ಲೀವ್ ಡೌನ್ ಬಂದುಬಿಟ್ಟು ನಾನು ಎರಡೂವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಶಾರ್ಟ್ ಹ್ಯಾಂಡ್ ಆಗಿರೋದ್ರಿಂದ ನಾನು ನಾವು ಸ್ಲೀವ್ ಲೆಂತ್ ಎಷ್ಟು ತಗೊಂಡಿರ್ತೀವೋ ಅದರಲ್ಲಿ ಅರ್ಧ ಮಾರ್ಕ್ ಮಾಡ್ಕೊಬೇಕು ಸ್ಲೀವ್ ಡೌನಿಗೋಸ್ಕರ. ಸ್ಲೀವ್ ಲೆಂತ್ ಮಾರ್ಕ್ ಮಾಡಿಕೊಂಡು ಇದು ಸ್ಟ್ರೈಟಾಗಿ ಒಂದು ಲೈನ್ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಅದೇ ಸ್ಲೀವ್ ಡೌನ್ ಮಾರ್ಕು ಮತ್ತು ಎಡ್ಜಲ್ಲಿ ಒಂತವ ಮಾರ್ಕ್ ಮಾಡಿಕೊಂಡು ಈ ಥರ ಅದನ್ನು ಒಂದು ಲೈನ್ ಡ್ರಾ ಮಾಡ್ಕೊಬೇಕು. ಈ ಥರ ಲೈನ್ ಡ್ರಾ ಮಾಡಿಕೊಂಡು ಈಗ ಸ್ಲೀವು ಲೂಸ್ನ ಮಾರ್ಕ್ ಮಾಡ್ಕೊಬೇಕು. ನೋಡಿ, ಕೆಳಗಡೆ ಸ್ಲೀವ್ನ ಈ ಥರ ಇಟ್ಕೊಂಡು ನಾವು ನಾಲ್ಕು ಇಂಚ್ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ ಈ ಥರ ಒಂದು ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಇನ್ನಿರೋದು ಎಕ್ಸ್ಟ್ರಾ ಖರ್ಚಾಗೋಸ್ಕರ. ಹಾಗೆ ಹಾರ್ಮೋಲು ಈ ಥರ ನಾವು ಶೋಲ್ಡ್ರ್ ಹತ್ರದಿಂದ ಶೋಲ್ಡ್ರ್ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಂದ ಈ ಥರ ಚೆಕ್ ಮಾಡ್ಕೊಬೇಕು ಎಷ್ಟಿದೆ ಅಂತ. ನಮ್ಗೆ ಎಷ್ಟು ಬರುತ್ತೋ ಅದನ್ನು ನಾವು ನಾಲ್ಕು ಇಂಚ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಂದ ಈ ಥರ ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಮೇ ನೋಡಿ ಅಲ್ಲಿ ಬಂದುಬಿಟ್ಟು ಮೇಲ್ಗಡೆ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅದು ಸ್ಟ್ರೈಟಾಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದೂವರೆಯಿಂದ ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ಕೊತ ಆ ಮಾರ್ಕ್ಗೆ ನಾವು ಮಿಕ್ಸ್ ಮಾಡ್ಕೊಂಬಿಡಬೇಕು. ಹಾಗೆ ಪಫಿಗೋಸ್ಕರ ಮೇಲ್ಗಡೆ ಎರಡು ಇಂಚು ಈ ಥರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಒಂದು ಇಂಚು ಒಂದೂವರೆ ಇಂಚು ಸಹ ಮಾಡ್ಕೊಳ್ಬೋದು. ಎರಡು ಇಂಚು ಮಾಡಿಕೊಂಡ್ರೆ ನಮಗೆ ಪಫು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ. ಈಗ ಒಂದೂವರೆಗೆ ಈ ಥರ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ಕೊತ ಆ ಮಾರ್ಕಿಗೆ ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ವೀಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ಸೆಂಟ್ರಲ್ಲಿ ಒಂದು ನ್ಯಾಚ್ ಹೊಡ್ಕೊಬೇಕು. ಈ ಥರ ನ್ಯಾಚ್ ಹೊಡ್ಕೊಂಡು ಆನಂತರ ಸೈಡಲ್ಲಿ ಈ ಥರ ಓಪನ್ ಮಾಡ್ಕೊಬೇಕು. ಈ ಥರ ಓಪನ್ ಮಾಡ್ಕೊಳ್ಳಿ. ಈಗ ನಾವು ಪಫಿಗೋಸ್ಕರ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಅಲ್ಲೂ ನಾವು ನ್ಯಾಚ್ ಹೊಡ್ಕೊಬೇಕು. ಕೆಳಗಡೆ ಮತ್ತು ಮೇಲ್ಗಡೆ ಎರಡು ತಾವನು ನ್ಯಾಚ್ ಹೊಡ್ಕೊಬೇಕು. ಈ ಥರ ನ್ಯಾಚ್ ಹೊಡ್ಕೊಂಡ್ರೆ ನಮಗೆ ಸ್ಟಿಚ್ ಮಾಡಬೇಕಾದ್ರೆ ಅಲ್ಲಿಂದ ಪಫ್ ಇಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ನ್ಯಾಚ್ ಹೊಡ್ಕೊಳ್ಳಿ. ಈಗ ಪಟ್ಟಿನ ಕಟ್ ಮಾಡ್ಕೊಳ್ಬೇಕು. ಪಟ್ಟಿ ಕಟ್ ಮಾಡ್ಕೊಳ್ಳೋದಕ್ಕೋಸ್ಕರ ನೋಡಿ ಈ ಥರ ಕಾಂಟ್ರಾಸ್ಟಾಗಿ ನಾನು ಸ್ಯಾರಿಲಿಂದ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಸೇಮ್ ಬಟ್ಟೆಯಲ್ಲೂ ಬೇಕಾದರೂ ಇಟ್ಕೊಬೋದು. ನಾನಿಲ್ಲಿ ಸ್ಯಾರಿ ಪೀಸಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಮೂರು ಇಂಚು ಮೂರುವರೆ ಇಂಚಿಗೆ ಆಗ ಮೂರು ಇಂಚಾಗಲಿ ಅಥವಾ ಮೂರುವರೆ ಇಂಚ್ ಅಗಲ ಆಗಲಿ ತಗೋಬೋದು. ನಾನಿಲ್ಲಿ ಮೂರು ಇಂಚ್ ಅಗಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಯಾರಿನ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ಥರ ಫೋಲ್ಡ್ ಮಾಡಿ ಕಟ್ ಮಾಡ್ಕೊಳೋದ್ರಿಂದ ನಮಗೆ ಸ್ಟ್ರೈಟಾಗಿ ಬರುತ್ತೆ. ಈ ಥರ ನಾನು ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಈಗ ಈ ಮಾರ್ಕ್ ಮೇಲೇ ಕಟ್ ಮಾಡ್ಕೊಳ್ತೀನಿ.
ನೋಡಿ, ಈ ಥರ ಬರುತ್ತೆ. ಇದನ್ನು ನಾವು ಪಟ್ಟಿಗೆ ಯೂಸ್ ಮಾಡ್ಕೊಳ್ಬೋದು. ಈಗ ಸ್ಟಿಚ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನೋಡೋಣ. ಮೇನ್ ಪೀಸು ಮೇಲೆ ಬರೋ ಥರ ಇಟ್ಕೊಂಡು ನಾವು ನ್ಯಾಚ್ ಹೊಡ್ಕೊಂಡಿರ್ತೀವಲ್ಲ, ಆ ನ್ಯಾಚಿಂದ ಕೆಳಗಡೆ ನ್ಯಾಚ್ ಇರುತ್ತಲ್ಲ ಅಲ್ಲಿವರೆಗೂ ನಾವು ಸ್ವಲ್ಪ ಸ್ವಲ್ಪನೇ ಫ್ರಿಲ್ ಇಟ್ಕೊತಾ ಬರಬೇಕು. ನೋಡಿ, ಈ ಥರ ಫ್ರಿಲ್ ಇಟ್ಕೊತಾ ಬರಬೇಕು. ನಾವು ಅವಾಗೆ ನ್ಯಾಚ್ ಹೊಡೆದಿರ್ತೀವಲ್ಲ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಫ್ರಿಲ್ನ ಸ್ವಲ್ಪ ಚಿಕ್ಕದಾಗಿ ಕೊಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವು ಪ್ಯಾಂಟ್ಗೆಲ್ಲ ಕೊಡ್ತೀವಲ್ಲ ದೊಡ್ಡ ದೊಡ್ಡದಾಗಿ, ಆ ಥರ ಕೊಡಬಾರ್ದು. ಸ್ಲೀವಿಗೆ ಚಿಕ್ಕದಾಗಿ ಕೊಟ್ಟರೆ ನಮಗೆ ಬಫು ಚೆನ್ನಾಗಿರುತ್ತೆ. ನಾವು ನ್ಯಾಚ್ ಹೊಡೆದಿರ್ತೀವಲ್ಲ ಅಲ್ಲಿವರೆಗೂ ಈ ಥರ ಫ್ರಿಲ್ ಇಟ್ಕೊತ ಬರಬೇಕು. ಆ ನ್ಯಾಚಿಂದ ಈ ನ್ಯಾಚಿವರೆಗೆ ನೋಡಿ ಈ ಥರ ಇಟ್ಕೊಬೇಕು. ಈಗ ಈ ಥರ ತಿರುಗಿಸ್ಬಿಟ್ಟು ಮೇಲೇನು ನೋಡಿ ನ್ಯಾಚ್ ಇರುತ್ತಲ್ಲ, ಆ ನ್ಯಾಚಿಂದ ಈ ಕಡೆ ನ್ಯಾಚ್ವರೆಗೂ ಫ್ರಿಲ್ ಇಕ್ಕೊತ ಬರಬೇಕು. ನೋಡಿ, ನಾವು ಇದನ್ನು ಈ ಕಡೆ ಇಟ್ಟಿದ್ವಲ್ಲ, ಈ ತ ಒಂದು ಎರಡು ಒಂದೇ ಸೈಡಿಗೆ ತಿರುಗಿಸಿ ಇಡಬಾರ್ದು. ನೋಡಿ, ಇದನ್ನು ಆಪೋಸಿಟಿಗೆ ತಿರುಗಿಸ್ಕೊತ ಇಟ್ಕೊತ ಬರಬೇಕು. ಅದು ಯಾವ ಸೈಡಿಗೆ ತಿರುಗಿ ತಿರುಗಿಸಿರ್ತೀವೋ ಅದಕ್ಕೆ ಆಪೋಸಿಟ್ನ ತಿರುಗಿಸ್ಕೊಬೇಕು ಮೇಲ್ಗಡೆ. ಈ ಥರ ಆಪೋಸಿಟ್ಗೆ ತಿರುಗಿಸ್ಕೊಂಡು ಫ್ರಿಲ್ ಇಡೋದ್ರಿಂದ ಬಫು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪನೇ ಫ್ರಿಲ್ ಕೊಟ್ಕೊತ ಸ್ಟಿಚ್ ಹಾಕ್ಕೊತ ಬನ್ನಿ. ನೋಡಿ, ನ್ಯಾಚ್ವರೆಗೂ ಈ ಥರ ಫ್ರಿಲ್ ಕೊಡಬೇಕು. ನೋಡಿ, ಈ ಥರ ಬರುತ್ತೆ ನಮಗೆ. ಈಗ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ಪಟ್ಟಿನ ಇನ್ಸೈಡಿಂದ ಅಟ್ಯಾಚ್ ಮಾಡ್ಕೊಬೇಕು. ಇನ್ಸೈಡಿಗೆ ತಿರುಗಿಸ್ಬಿಟ್ಟು ಇನ್ಸೈಡ್ ಸೈಡಿಂದ ನಾವು ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ನಾವು ಅವಾಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಪಟ್ಟಿನ ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಅಟ್ಯಾಚ್ ಮಾಡ್ಕೊತಾ ಬರಬೇಕು. ಎರಡನ್ನೂ ಸಮ ಇಟ್ಕೊಂಡು ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊತ ಬರಬೇಕು. ಪಟ್ಟಿ ಇನ್ಸೈಡ್ ಇರೋದು ಒಳಗಡೆ ಹೋಗೋ ಥರ ಫೋಲ್ಡ್ ಮಾಡ್ಕೊಳ್ಳಿ, ಟಾಪ್ ಸೈಡ್ ಇರೋದು ಮೇಲ್ಗಡೆ ಬರೋ ಥರ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಇಟ್ಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊತ ಬರಬೇಕು.
ಸ್ಟಿಚ್ ಹಾಕ್ಕೊಂಡ ನಂತರ ಈ ಥರ ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ಕೊಳ್ಳಿ. ಹಾಗೆ ಈ ಥರ ನೋಡಿ, ಈ ಥರ ದಾರಗಳು ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ನೋಡಿ, ಈ ಕಚ್ಚನ ನಾವು ಅಟ್ಯಾಚ್ ಮಾಡಿರುವಂತಹ ಕಚ್ಚನ ಪಟ್ಟಿ ಸೈಡ್ಗೆ ನೋಡಿ ಈ ಥರ ತಿರುಗಿಸ್ಬಿಟ್ಟು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ಫಿನಿಶಿಂಗು ನೀಟಾಗಿ ಬರುತ್ತೆ. ನಮಗೆ ಪಟ್ಟಿನ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಈಗ ನಾವು ಸ್ಟಿಚ್ ಹಾಕಿರ್ತೀವಲ್ಲ, ಅದ್ರ ಮೇಲಕ್ಕೇ ಈ ಪಟ್ಟಿನ ಈ ಥರ ಫೋಲ್ಡ್ ಮಾಡ್ಕೊಬೇಕು. ನೋಡಿ, ಸ್ಟಿಚ್ ಕಾಣಿಸ್ತಾ ಇರುತ್ತೆ ನಮಗೆ. ಆ ಸ್ಟಿಚ್ ಮೇಲಕ್ಕೇ ಈ ಪಟ್ಟಿನ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟಾಗೆ ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಥ್ರೆಡ್ನ ಚೇಂಜ್ ಮಾಡಬೇಕು ನಾವು. ಪಟ್ಟಿ ಯಾವ ಕಲರ್ ಇರುತ್ತೋ ಆ ಕಲರ್ನ ಥ್ರೆಡ್ ಹಾಕ್ಕೊಳ್ಬೇಕು. ನಾನೀಗ ಥ್ರೆಡ್ನ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಲರ್ ಹಾಕಿದ್ದೆ ನಾನು, ಈಗ ಅದನ್ನು ತೆಗೆದುಬಿಡ್ತಾ ಇದ್ದೀನಿ. ಸ್ಲೀವ್ ಕಲರ್ ಹಾಕಿದ್ವಲ್ಲ, ಅದನ್ನು ತೆಗೆದುಬಿಟ್ಟು ಈಗ ಪಟ್ಟಿ ಕಲರ್ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು. ನಾವು ಸ್ಟಿಚ್ ಹಾಕಿರ್ತೀವಲ್ಲ, ಆ ಸ್ಟಿಚ್ಚಿಗೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಸ್ಟಿಚ್ಚಿಗೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಪಟ್ಟಿ ಅನ್ನೋದು ಒಂದೇ ಬಿಡ್ತು ಬರುತ್ತೆ. ಈ ಥರ ಎಡ್ಜ್ವರೆಗೂ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಬರುತ್ತೆ. ಈಗ ನಮಗೆ ಸ್ಲೀವು ರೆಡಿ ಆಯಿತು. ಈಗ ಇದನ್ನು ನಾವು ಅಟ್ಯಾಚ್ ಮಾಡಿಕೊಂಡ್ರೆ ಬ್ಲೌಸ್ಗೆ ಸರಿಯಾಗುತ್ತೆ. ಇದೇ ಥರನೇ ಇನ್ನೊಂದು ಸ್ಲೀವ್ನು ಕೂಡ ಸೇಮ್ ಇದೇ ಥರನೇ ನಾವು ರೆಡಿ ಮಾಡ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಎರಡು ಸ್ಲೀವ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ರೆಡಿ ರೆಡಿ ಮಾಡ್ಕೊಂಡ ನಂತರ ನಾವು ಬ್ಲೌಸಿಗೆ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ನಾನು ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಅಟ್ಯಾಚು ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದಕ್ಕೆ ನಾನು ಸ್ಲೀವ್ ಅಟ್ಯಾಚು ತೋರಿಸಿಲ್ಲ. ಈ ಥರ ಬರುತ್ತೆ ಫುಲ್ ರೆಡಿ ಆದ ನಂತರ. ಬ್ಯಾಕ್ ನೋಡಿ ಈ ಥರ ಇದೆ ಬ್ಯಾಕು. ಬ್ಯಾಕ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಅದು ಯಾವ ಥರ ಡಿಸೈನ್ ಮಾಡಿದ್ದೀನಿ ನಾನು ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಫು ಅಂತ. ನೀವು ಒಮ್ಮೆ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.